ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ?
ಹೋರಾಟ
ಗೆಲ್ಲುವವರೆಗೂ ಹೋರಾಟ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ.
ಮೆಲ್ಕ ಮೆಲ್ಕ.
ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ಈಗ ದುಡ್ದ ನಮಗೆ ಬರುತ್ತ ಎಲ್ಲಾರು. ಈಗ ಅಲ್ರಿ, ಈಗ ನಾವು ದುಡ್ಕೊ ರಾತ್ರಿ ಎಲ್ಲ ನೀರು ತುಂಬ್ಕೊ ಕೂತಪ್ಪ ಅಂತ ತಾಯಿ ತಂದೆ ಏನ್ ಮಾಡ್ಬೇಕು ನಮ್ಗೆ? ಅಲ್ರಿ ಸರ್, ಒಂದ್ ಕಡೆ ನಾವು ಕಳೆದ ನಲ್ವತ್ತೈವತ್ತು ಮಂದಿ ಕರ್ಕೊಂಡು ಹೋಗಿ ಬಿಡ್ತೀವಿ.
ರಾತ್ರಿ ನೀರಿಂದ ಸಮಸ್ಯೆ ಭಾಳ ಆಗೈತ್ರಿ ನಮ್ಗೆ. ಟ್ಯಾಂಕ್ ಬೀಳ್ಸ್ಯಾರ ಬೀಳ್ಸ್ಯಾರ, ರಾತ್ರಿ ಒಂದಕ್ಕ ಎರಡಕ್ಕ ಬಿಟ್ರ ನಮ್ಮ ಕೈಲ ತುಂಬಿ ತುಂಬಿ ರಗಡ ಆಗೈತಿ. ಒಬ್ಬಂಟಿಗೆ ನೈಬೇಕು, ನಮ್ಮ ಮನೆ ನಡಿಬೇಕು. ಹಿಂಗತೆ ಆದ್ರೆ ಏನ್ ಮಾಡ್ಬೇಕು ಹೇಳ್ರಿ ನಾವು? ಮಕ್ಳು ಮರಿ ಏನ ಏನಾಗ್ಬೇಕು ನಮ್ಮ ಜಡಿ ಬಿದ್ರೆ ನಮಗೆ.
ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು, ನೀರು ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಈ ಈಗ ಇಲ್ಲಿ ನಗರದಲ್ಲಿ ನಾನು ನಮ್ಮ ಸರ್ಕಾರದ ಅವಧಿಯಲ್ಲಿ ಏನು ಜೂನಿಯರ್ ಕಾಲೇಜ್ ಹತ್ರ ಕೆ ಬಿ ಹತ್ರ ಇದ್ದಂತ ಒಂದು ನೀರಿನ ಟ್ಯಾಂಕು ಅದು ಬಿದ್ದೋಯ್ತು. ಬಿದ್ದೋದ್ರಿಂದ ಮತ್ತೊಂದು ಹೊಸದು ಕಟ್ಟಬೇಕನ್ನೋ ಉದ್ದೇಶದಿಂದ ಹದಿನೈದು ಲಕ್ಷ ಲೀಟರ್ ಓವರ್ ಹೆಡ್ ಟ್ಯಾಂಕ್ ಅನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿ ಜೂನಿಯರ್ ಕಾಲೇಜಿನ ಒಂದು ಮೂಲೆಯಲ್ಲಿ ಯಾವುದೇ ಕ್ರೀಡಾಂಗಣಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಆ ಕ್ರೀಡಾಂಗಣದ ಮಾಡಿದ್ರೂ ಕೂಡ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳಿ ಒಂದು ಕಾರ್ನರ್ ಅಲ್ಲಿ ಇರ್ತಕ್ಕಂಥ ಜಾಗದಲ್ಲಿ ಆ ಒಂದು ಟ್ಯಾಂಕ್ ಅನ್ನ ಪ್ರಾರಂಭ ಮಾಡಿ ಈಗಾಗಲೇ ಸುಮಾರು ಅರವತ್ತು ಎಪ್ಪತ್ತು ಲಕ್ಷ ರೂಪಾಯಿ ಕಾಮಗಾರಿ ಸಂಪೂರ್ಣಗೊಂಡದ. ಕೊಂಡ ಮೇಲೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ಕ್ಷೇತ್ರಕ್ಕೆ ಶಾಸಕನಾಗಿ ಕಾಶಪ್ಪನವರು ಬಂದ ಮೇಲೆ ಬಂದ್ ಮಾಡಿದ್ರು. ಅವರು ಅವರ ಮತ್ತು ಚೇಲಾಗಳು ಯಾತಕ್ಕೆ ಬಂದ್ ಮಾಡಿದ್ರು? ಕಮಿಷನ್ಗೋಸ್ಕರ ಬಂದ್ ಮಾಡಿರ್ತಕ್ಕಂಥದ್ದು ಅಥವಾ ಆ ಟ್ಯಾಂಕ್ ಆದ್ರೆ ಈ ಭಾಗದ ನೀರಿನ ಜನರ ನೀರಿನ ಬವಣೆ ನೀಗುತ್ತಾ ದೊಡ್ಡನಗೌಡರ ಹೆಸರು ಬರುತ್ತೆ ಅಂತ ಹೇಳಿ ಈಗ ಬಂದ್ ಮಾಡಿದ್ದಾರೆ. ಈ ಎರಡು ದುರುದ್ದೇಶದಿಂದ ಆ ಒಂದು ಟ್ಯಾಂಕ್ ಅನ್ನ ಬಂದ್ ಮಾಡಿದಾರೆ ಅಂತ ನಾನು ಹೇಳಿಕ್ ಬಯಸ್ತೇನೆ. ಸುಮ್ ಸುಮ್ಮನೆ ಯಾಕೆ ಬಂದ್ ಮಾಡಿದ್ರು? ನೀವೇನು ಹೊಸ ಯೋಜನೆ ಮಂಜೂರು ಮಾಡಿ ಕೊಟ್ಟಿಲ್ಲ, ಏನು ನಿಮ್ಮಪ್ಪನ ಮನೆಯಿಂದ ತಂದು ಕೊಟ್ಟಿಲ್ಲ. ನಗರಸಭೆಯ ಎಕ್ಸ್ಟ್ರಾ ಅಮೌಂಟ್ ಅಲ್ಲಿ ಇದ್ದಂತ ಅಮೌಂಟ್ ಅನ್ನ ಇವತ್ತು ಇಳಕಲ್ ನಗರಕ್ಕೆ ಸದ್ಬಳಕೆ ಮಾಡಬೇಕಂತ ನೀವು ಕಟ್ಟಿರ್ತಕ್ಕಂತ ನೀರಿನ ತೆರಿಗೆ ಹಣದಲ್ಲಿ ಅದನ್ನ ಕಟ್ತಾ ಇದ್ದೇವೆ. ನೀವೇನು ಕಟ್ಟಿದಿರಿ ಪ್ರತಿ ತಿಂಗಳು ನೀರಿನ ಬಿಲ್ಲು ಮೀಟರ್ ಬಂದ್ಗಳಿಗೆ, ಅದೇ ಹಣದವನ್ನ ಮುನ್ಸಿಪಾಲಿಟಿಯಲ್ಲಿ ಜಮಾ ಇಟ್ಟು ಇವತ್ತು ಅದಕ್ಕೆ ಅದರದ್ದೇ ಆದಂತ ಒಂದು ಸಪರೇಟ್ ಅಕೌಂಟ್ ಇರ್ತ, ಅದನ್ನಿಟ್ಟು ಆ ಹಣವನ್ನ ಮಂಜೂರು ಮಾಡಿ ಇವತ್ತು ಇಲ್ಲಿ ಕರ್ನಾಟಕ ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ನಿಂದ ಮಂಜೂರಾತಿಯನ್ನು ಪಡೆದು ಆ ಕಾಮಗಾರಿ ಪ್ರಾರಂಭ ಮಾಡ್ತೀವಿ. ಟೆಂಡರ್ ಆಗಿತ್ತು, ಕಾಮಗಾರಿ ಆಗಿತ್ತು, ಅರವತ್ತೆಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಆಗ್ಯದ, ಫೌಂಡೇಶನ್ ಮುಗಿದದ. ಇನ್ನೇನು ಮುಂದ ಪಿಲ್ಲರ್ ತಗೊಂಡ್ ಮೇಲೆ ಟ್ಯಾಂಕ್ ಮಾಡಬೇಕು. ಇಷ್ಟರೊಳಗ ಅವರ ಶಾಸಕರ ಬೆಂಬಲಿಗರು ಈ ಮತ್ತು ಅಧಿಕಾರಿಗಳು, ಶಾಸಕರ ಬಾಲ ಬುಡಕ ಆಗಿರ್ತಕ್ಕಂಥ ಅಧಿಕಾರಿಗಳು, ಈ ನಗರಸಭೆ ಕಮಿಷನರ್ ಇರ್ಬೋದು, ಇನ್ನುಳಿದ ಎಲ್ಲ ಅಧಿಕಾರಿಗಳು ಅವರೆಲ್ಲರೂ ಸೇರಿ.